Hi guys, welcome to my YouTube channel. First of all ನಾನು ಎಲ್ರಿಗೂ thanks ಹೇಳಬೇಕು ಅಂತ ಇದ್ದೀನಿ. ನನ್ನ ರೀಸೆಂಟ್ ವ್ಲಾಗ್ ವಿಡಿಯೋ ಏನಿದೆ, ಪಾಪುಗೆ ಕಿವಿ ಚುಚ್ಚಿದ ವ್ಲಾಗು, ಅದಕ್ಕೆ ಸ್ವಲ್ಪ ಗ್ರೇಟ್ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ the sense ನನ್ನ ನಾರ್ಮಲ್ ವ್ಯೂಸ್ಗಿನ್ನ ಈ ವಿಡಿಯೋಗೆ ಸ್ವಲ್ಪ ಜನ ನೋಡಿದ್ದಾರೆ ಆ್ಯಂಡ್ ನ್ಯೂ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ. ಸೊ ಅದು ಕೂಡ ಖುಷಿ. ಸೊ ಈ ವ್ಲಾಗ್ ಬಂದುಬಿಟ್ಟು ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ದೀನಿ. ನಮ್ಮಮ್ಮ ಟೂ ಡೇಸ್ ಶಿರ್ಡಿಗೆ ಟ್ರಿಪ್ ಹೋಗಿದ್ದಾರೆ. ಸೊ ಅವ್ರು ಇರಲಿಲ್ಲ ಮನೇಲಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೆ. ಒನ್ ಡೇ ಉಳ್ಕೊಂಡು ಹೋಗೋಣ, ಬೋರ್ ಆಗುತ್ತೆ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಅಜ್ಜಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ನಮ್ಮ ತಾತ ರೀಸೆಂಟಾಗಿ ಪಾಸ್ ಅವೇ ಆದರು. ಸೊ ನಮ್ಮ ಅಜ್ಜಿ ಒಬ್ಬರೇ ಇರೋದು. ನಾನು ವ್ಲಾಗ್ ಮಾಡ್ತಿರೋದು, ವೀಡಿಯೋ ಮಾಡ್ತಿರೋದು ನಮ್ಮ ಅಜ್ಜಿ ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ರು. Because ಅವರಿಗೆ ಏನಿದು ಫೋನ್ ಇಟ್ಕೊಂಡು ಬರ್ತಿದ್ದಾಳಲ್ಲ ಅಂದ್ಕೊಂಡ್ರು. ನಮ್ಮ ಅಜ್ಜಿ ತುಂಬ ಎಲ್ಲರ ಅಜ್ಜಿ ಥರನೇ ತುಂಬ ಕಷ್ಟಪಡ್ತಾರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಮತ್ತು ಅವರೆಲ್ಲ ಈಗಿನ ಥರ ನಮ್ಮ ಥರ ವಾಷಿಂಗ್ ಮಿಷಿನ್ಗೆಲ್ಲ ಹಾಕ್ಬಿಟ್ಟು ವಾಶ್ ಮಾಡಲ್ಲ ನೋಡಿ. ಇಷ್ಟು ವಯಸ್ಸಾದ್ರೂ ಅವರು ಬೆಡ್ಶೀಟ್ಸೇ ಆಗಲಿ ಎಲ್ಲನೂ ಅವರೇ ವಾಶ್ ಮಾಡ್ತಾರೆ. ನಂಗೆ ಅದು ನೋಡಿ ಅನ್ನಿಸ್ತು, ನಾವು ಮಾಡೋ ಕೆಲಸಗಳೆಲ್ಲ ಏನೂ ಇಲ್ಲವೇ ಇಲ್ಲ, ನಾವು ಎಷ್ಟು ಸೋಂಬೇರಿತನ ಮಾಡ್ತೀವಿ ಅಂತ ಅನ್ನಿಸ್ತು. ಒಂದು ಬಟ್ಟೆ ಒಗೆದ್ರೇ ಅಬ್ಬಾ ಎಷ್ಟು ಕೆಲಸ ಮಾಡಿದೆ ಇವತ್ತು ಅನಿಸುತ್ತೆ. ಆ್ಯಂಡ್ ಇದು ನಮ್ಮ ಅಜ್ಜಿ ಮನೆ, ತುಂಬ ನಾಸ್ಟಾಲಜಿಕ್ ಫೀಲ್ ಇದೆ. Because ನಾವು ಚಿಕ್ಕವರಿದ್ದಾಗ ಸಮ್ಮರ್ ಹಾಲಿಡೇಸ್ ಆ್ಯಂಡ್ ಎವ್ರಿಥಿಂಗ್ ನಾವು ಇಲ್ಲೇ ಕಳೆದಿದ್ದು. ಹಾಲಿಡೇಸೇ ಆಗಲಿ, ಊರ ಹಬ್ಬ ಆಗಲಿ ಎಲ್ಲದಕ್ಕೂ ಬರ್ತಿದ್ದು. ಆವಾಗ ತುಂಬ ಜನ ಇದ್ದರು, ತುಂಬ ಊರು ಚೆನ್ನಾಗಿತ್ತು, ಊರಲ್ಲಿ ಜನ ಇದ್ದರು. ಬಟ್ ಇವಾಗ ಎಲ್ಲರೂ ಬೇರೆ ಬೇರೆ ತೋಟದ ಮನೆ ಅದು ಇದು ಅಂತ ಹೋಗಿದ್ದಾರೆ. ಸ್ವಲ್ಪ ಜನ ಬ್ಯಾಂಗ್ಳೂರು, ಮತ್ತು ಮನೆ ಬೇರೆ ಕಡೆ ಕಟ್ತಿದ್ದಾರೆ, ಮತ್ತು ಸಿಟಿಲಿದ್ದಾರೆ. ಹೀಗೆ ಊರೆಲ್ಲ ಖಾಲಿಯಾಗಿದೆ ಅಂತ ಹೇಳ್ಬೋದು. ನಮ್ಮ ಅಜ್ಜಿ ಮನೆ ಮುಂದೆ ಯಾರೇ ಹೋದರೂ ನಮ್ಮ ಅಜ್ಜಿ ಮಾತಾಡಿಸ್ತಾರೆ, ಎಲ್ಲಿಗೆ ಹೋಗ್ತಿದ್ಯಪ್ಪ, ಚೆನ್ನಾಗಿದೆಯಾ, ತಿಂಡಿ ಆಯಿತಾ, ಊಟ ಆಯಿತಾ ಅಂತ. ಸೊ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಅವರಿಂದ ಹಾಗೆ ಮಾತಾಡ್ಸೋದ್ರಿಂದ ಅವರಿಗೆ ನಾನು ಗೊತ್ತಿರ್ತೀನಿ, ನನಗೆ ಅವ್ರು ಗೊತ್ತಿರಲ್ಲ. ಯಾವಾಗ ಬಂದೆ ಅಂತ ಕೇಳ್ತಾರೆ, ಬಟ್ ನಂಗೆ ಅವ್ರ ಹೆಸರು ಅವ್ರ ಮುಖ ನೆನಪಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ನಮ್ಮ ಅಜ್ಜಿ ಕಾಯಿ ತೆಂಗಿನಕಾಯಿ ಚಟ್ನಿ
ರಜೆ ಇದ್ರೆ ಇವತ್ತು ಅಲ್ಲಿ ಇರೋರು ಇಲ್ಲಿ.
ಹ್ಮ್.
ಮಾಡೋಕ್ಕೆ ದೋಸೆಗೆ ಕಾಯಿ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವರೇ ಕಿತ್ಕೋತಿದ್ದಾರೆ.
ಮಠ ಬಿಡ್ತಿದ್ದಂಗೆ ಬರ್ತಾರೆ.
ನನಗಂತೂ ಈ ಟ್ಯಾಲೆಂಟ್ ಎಲ್ಲ ಇಲ್ಲ, ಬಟ್
ಮಧ್ಯಾಹ್ನದ ಊಟಕ್ಕ?
ಹ್ಞೂ ಹ್ಞೂ ಊಟ ಅಲ್ಲೇ.
ನಮ್ಮ ಅಜ್ಜಿಗಿದೆ, ನಾನು ಕಲ್ತಿಲ್ಲ.
ಹ್ಮ್.
ಈಗ ಎಲ್ಲ ಸ್ಕೂಲಲ್ಲಿ.
ಹಾಗೆ ಕೂತಿದ್ದಾಗ ಸೌಂಡ್ ಆಯಿತು, ಏನು ಅಂದರೆ ಗೃಹ ಪ್ರವೇಶ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ದೇವ್ರನ್ನ ಕರ್ಕೊಂಡು ಹೋಗ್ತಿದ್ರು. ನಾನು ತುಂಬ ಈ ಥರದ್ದೆಲ್ಲ ನೋಡಲ್ಲ ಅಲ್ಲ, ನಮ್ಮ ಮನೆ ಇರೋದು ಊರಲ್ಲಿ ತೋಟದ ಮನೆ. ಸೊ ನನಗೆ ಈ ಥರದ್ದೆಲ್ಲ ನೋಡೋಕ್ಕೆ ಸಿಗಲ್ಲ. ಇನ್ನು ಬ್ಯಾಂಗ್ಳೂರಲ್ಲಿ ಆಬ್ವಿಯಸ್ಲಿ ನಾವು ನೋಡೋದೇ ಇಲ್ಲ ಈ ಥರದ್ದೆಲ್ಲ, ಆಫೀಸು ಅಥವಾ ಮನೆ ಒಳಗೆ ಕೂತ್ಕೊಂಡ್ಬಿಟ್ಟಿರ್ತೀವಿ. ಸೊ ನೋಡೋಕ್ಕಾಗಲ್ಲ. ನನ್ನ ಮಗಳಿಗೂ ಇದೆಲ್ಲ ನೋಡಲಿ, ಅವಳಿಗೂ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇವಾಗಲಿಂದ ನೋಡ್ತಿದ್ರೆ ಅವಳಿಗೂ ಏನಾದರೂ ಹೇಳ್ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾನು ಹೋಗಿ ನೋಡ್ತಿದ್ದೆ.
ಸೊ ದೇವ್ರ ಕಾರ್ಯ ಎಲ್ಲ ನೋಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಅಜ್ಜಿ ಇನ್ನೂ ತಿಂಡಿ ತಿಂದಿರಲಿಲ್ಲ. ಸೊ ಅದಕ್ಕೆ ದೋಸೆ ಹಿಟ್ಟು ಮಾಡಿದರು. ಬ್ರೇಕ್ಫಾಸ್ಟಿಗೆ ದೋಸೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಕಾಫಿಗೂ ಇಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸಿ, ನೆಕ್ಸ್ಟು ಇಲ್ಲಿ ನಮ್ಮ ಅಜ್ಜಿ ಚಟ್ನಿಗೆಲ್ಲ ರೆಡಿ ಮಾಡ್ತಿದ್ರು. ಹಾಗೆ ದೋಸೆ ಹಿಟ್ಟು ಸ್ವಲ್ಪ ನೀರು ಹಾಕೋಕೆ ಹೋಗಿ ಅವರು ಜಾಸ್ತಿ ನೀರು ಹಾಕ್ಬಿಟ್ಟು ತೆಳ್ಳಗಾಗ್ಬಿಟ್ಟಿತ್ತು. ಬಟ್ ಪರವಾಗಿಲ್ಲ, ಅದು
ಇದು ಪಚ್ಚಿ ಬಿಟ್ಬಿಡ್ತೀನಿ.
ಹಾಂ, ಎತ್ತಿಡ್ತೀರಾ?
ಸ್ವಲ್ಪ ಸೆಟ್ ದೋಸೆ ಥರ ಆಗಿತ್ತು. But taste wise it was good.
ನೋಡೋಣ.
So ನಾನೇ ದೋಸೆ ಹಾಕ್ತಿದ್ದೆ, ಪರವಾಗಿಲ್ಲ ಕೊಡು
ಸಾಕು, ಇನ್ನೇನು ನನಗೊಂದೆರಡು ನಿಂಗೊಂದೆರಡು.
ಹ್ಞೂ.
ಅಂತ ಹೇಳ್ಬಿಟ್ಟು ಅಜ್ಜಿಗೆ ಹೆಲ್ಪ್ ಮಾಡೋಣ ಅಪರೂಪಕ್ಕೆ ಹೋದಾಗ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ.
ಇದಕ್ಕೆ ಸೋಡಾ.
ನಾವು ಮನೆಯಿಂದ ಲೈಟಾಗಿ ಉಪ್ಪಿಟ್ಟು ತಿನ್ಕೊಂಡು ಬಂದಿದ್ದೆ, because ನಾನು ಫೀಡ್ ಮಾಡ್ತಿರೋದ್ರಿಂದ ಹಸುವಾಗೆ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ ಅಂತೇಳ್ಬಿಟ್ಟು. ಬಟ್ ಅಜ್ಜಿ ದೋಸೆ ತಿನ್ನು ದೋಸೆ ತಿನ್ನು ಅಂತ ಫೋರ್ಸ್ ಮಾಡಿದ್ದಕ್ಕೆ ದೋಸೆ ತಿಂತಾಯಿದ್ದೆ ಚಟ್ನಿ ಜೊತೆ. ಅದಾದಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲೇ ಕಾಯಿಸಿಟ್ಟಿದ್ದ ಹಾಲಿಗೆ ಕಾಫಿ ಪುಡಿ ಹಾಕ್ಬಿಟ್ಟು ಕಾಫಿ ಮಾಡ್ತಿದ್ದೆ. ಹಾಗೆ ಕಾಫಿ ಕುಡಿತಾ ನಾನು ಅಜ್ಜಿ ಸ್ವಲ್ಪ ಗಾಸಿಪ್ ಮಾಡಬೇಕಲ್ಲ ಮಾಡ್ತಾಯಿದ್ದೆ. ಅವ್ರಿವ್ರ ಬಗ್ಗೆ ಅಥವಾ ರಿಲೇಷನ್ಸ್ ಬಗ್ಗೆ ಮಾತಾಡೋದು ಇರುತ್ತೆ ಇರುತ್ತಲ್ಲ, ಸೊ ಅದನ್ನು ಮಾತಾಡ್ತಿದ್ದೆ. ಮೀನ್ ವೈಲ್ ಪಾಪು ಮಲ್ಕೊಂಡಿದ್ಲು ನಾವು ಬ್ರೇಕ್ಫಾಸ್ಟ್ ಮಾಡೋ ಅಷ್ಟರಲ್ಲಿ, because ಅವಳು around ten to eleven she sleep. So ಹಾಗಾಗಿ ಆ ನ್ಯಾಪ್ ತೊಗೋತಾ ಇದ್ಲು ಅವಳು.
ಹ್ಞೂ
ಎಲ್ಲರನ್ನೂ ನೋಡ್ಕೋಬೇಕಲ್ಲ.
ಹ್ಞೂ ಹ್ಞೂ ಕೊಡೋ, ಇನ್ನಷ್ಟು ಬಿಡ್ತೀನಿ ಒಂದು ಸ್ವಲ್ಪ.
ಬೇಡ ಕಣಮ್ಮ, ನಾನು ಇಷ್ಟ ಹ್ಞೂ ನಾನು ಕಾಫಿನ ಕುಡಿಯಲ್ಲ ಬೆಳಗ್ಗೆ. ಹ್ಞೂ, ಆಯ್ತದು ಚಿನ್ನಮ್ಮ.
ಸೊ ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನಾನು ಕೂತ್ಕೊಂಡಿದ್ದೆ. ಅಜ್ಜಿ ನೀನು ಕೂತ್ಕೊ ಹೋಗು, ನಾನು ಕೆಲಸ ಮಾಡ್ಕೋತೀನಿ ಅಂತಿದ್ರು. ನಾನು ಏನೇ ಹೆಲ್ಪ್ ಮಾಡ್ತೀನಿ ಅಂದರು ಅವ್ರು ಬೇಡ ಅಂತಿದ್ರು. Because ಪಾಪು ಎದ್ಬಿಟ್ಟಿದ್ಲು ಅಷ್ಟರಲ್ಲಿ. ಅವಳು ಎದ್ಮೇಲೆ ನಾನು ಅವಳನ್ನ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಜ್ಜಿ ನಾನು ಕೆಲಸ ಮಾಡ್ತೀನಿ ನೀನು ಮಾಡ್ಕೊ ಅಂದರು. ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಹುರುಳಿಕಾಳು ಸಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಜ್ಜಿ ಎಲ್ಲ ಮಾಡ್ಕೋತಿದ್ರು. ನಾನು ಪಾಪುನ ಆಡಿಸ್ಕೊಂಡು ಕೂತಿದ್ದೆ. ಅವಳಿಗೆ ಏನಾದರೂ ಒಂದು ಟಾಯ್ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಟಾಯ್ಸ್ ತಂದಿದ್ದೆ. Because ಇಲ್ಲಿ ಟಾಯ್ಸ್ ಇರಲ್ಲ ಅಲ್ಲ, ಸೊ ಎಂಟರ್ಟೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಗೊಂಬಂದಿದ್ದೆ. ಅವಳು ಅದನ್ನೇ ಆಡ್ಕೊಂಡಿದ್ಲು. ಸೊ ನಾನು ಅವಳನ್ನು ನೋಡ್ಕೊಂಡು ಕೂತಿದ್ದೆ.
ಅದಾದಮೇಲೆ ಪಾಪುಗೆ ನಾನು ರಾಗಿ ಸರಿ ತೊಗೊಬಂದಿದ್ದೆ. ಬಟ್ ಅವಳು ರಾಗಿ ಸರಿ ಸರಿಯಾಗಿ ತಿನ್ನಲಿಲ್ಲ. ಸೊ ಅದಕ್ಕೆ ಅವಳು ಅವಳಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ದೋಸೆ ಥರ, ಮಿನಿ ಪ್ಯಾನ್ ಕೇಕ್ಸ್ ಥರ ನಾನು ರಾಗಿಲಿ ಮಾಡಿಕೊಟ್ಟಿದ್ದೆ. ಸೊ ಅವಳನ್ನು ಅದನ್ನು ತಿಂತಿದ್ಲು. ಹಾಗೆ ಲಂಚ್ ಟೈಮ್ ಆಗಿದ್ದರಿಂದ ಅಜ್ಜಿ ಹುರುಳಿಕಾಳು ಬಸ್ಸಾರು ಮಾಡಿದರು. ಸೊ ಅದನ್ನು ಕೂಡ ಊಟ ಮಾಡ್ತಿದ್ದೆ ನಾನು. ಅವಳಿಗೆ ನಮ್ಮ ಅಜ್ಜಿ ದೋಸೆ ಕೊಡ್ತಾಯಿದ್ರು.
ಒಂಚೂರು ಉಪ್ಪು ಹಾಕ್ಕೊಳ್ಳಬೇಕು ಅವಳಿಗೆ, ಬಾಯಿಗೆ ಇದಾಗುತ್ತೆ, ಸಪ್ಪ ಬಾಯಿ.
ಹ್ಮ್.
ದೊಡ್ಡದು.
ಅಂದ್ರೆ ಅದು ಒಂದು ಇನ್ನೂ ಮುಟ್ಟಿಲ್ವಲ್ಲ ಅಂತ ಅವಳು.
ಹ್ಞೂ ಹ್ಞೂ ದೊಡ್ಡ ದೊಡ್ಡದು.
ಚಿಕ್ಕಕ್ಕೆ ಮ ತುಂಡು ಮಾಡವ, ಇನ್ನೊಂಚೂರು ಚಿಕ್ಕಕ್ಕೆ. ತಿನ್ನಲ್ಲ ಕಣವ.
ಸಾಕು ಸಾಕು, ಅಷ್ಟೇ ಅಷ್ಟೇ ಸಾಕು ಅವಳಿಗೆ.
ಇವಳು ನಮ್ಮ ಮಾಮನ ಮಗಳು. ಸೊ ಅವಳು ಪಾಪು ಆಡ್ಸೋಕ್ಕೆ ಅಂತ ಮನೆಗೆ ಬಂದಿದ್ಲು.
ಹ್ಞೂ.
ಹಾಗೆ ಹೇಳ್ತಿದ್ಲು, ಅಕ್ಕ ನಾನು ನಿಮ್ಮ ವ್ಲಾಗ್ಸ್ ನೋಡ್ತೀನಿ ಅಂತ. ನಾನು ಕೇಳ್ತಿದ್ದೆ ಯಾವ ವ್ಲಾಗ್ಸ್ ಅಂತ. ಆಮೇಲೆ ಅವಳೆಲ್ಲ ರಿವ್ಯೂಸ್ ಹೇಳ್ತಿದ್ಲು, ತುಂಬ ಲಾಂಗ್ ವೀಡಿಯೋ ಮಾಡಬೇಕಂತೆ ಅವಳಿಗೆ, ನೀವು ಯಾಕೆ ತುಂಬ ಲಾಂಗ್ ವೀಡಿಯೋ ಮಾಡಲ್ಲ ಅಂತೆಲ್ಲ ಕೇಳ್ತಿದ್ಲು. ಅದಾದಮೇಲೆ ಅಜ್ಜಿ ಪಾಪುಗೆ ದೃಷ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗೆಯೋಣ ಅಂತ ಕಡ್ಡಿ ತೊಗೊಬಂದು ದೃಷ್ಟಿ ತೆಗಿತಾಯಿದ್ರು. ಸಂಜೆ ನಮ್ಮ ಅಜ್ಜಿ ಮನೆ ಹತ್ರನೇ ದೇವಸ್ಥಾನ ಇದೆ. ಈ ದೇವಸ್ಥಾನನ ರೀಸೆಂಟಾಗಿ one two weeks back open ಮಾಡಿದರು. ಅಂದರೆ ಅದನ್ನು ಜೀರ್ಣೋದ್ಧಾರ ಮಾಡಿದರು. ಸೊ ಹಾಗಾಗಿ ಅದಕ್ಕೆ ನಲ್ವತ್ತೆಂಟು ದಿನ ದಿನ ಪೂಜೆ ಮಾಡಿಸ್ತಿದ್ರು. ಯಾರಾದರೂ ಒಬ್ಬರು ಅಭಿಷೇಕ ಮಾಡಿಸ್ತಾರೆ ಪ್ರತಿದಿನ. ಸೊ ಹಾಗಾಗಿ ನಮ್ಮ ಅಜ್ಜಿ ದಿನ ಹೋಗ್ತಾರೆ ಅಲ್ಲಿ ಸಂಜೆ. ಸೊ ನಾನು ಬಂದಿದ್ದೆ ಅಂತ ಹೇಳ್ಬಿಟ್ಟು ಪಾಪುನ ಕರ್ಕೊಂಡು ಹೋಗಿದ್ದು. ನಾವಿದ್ರ ಓಪನಿಂಗಿಗೆ ಕೂಡ ಬಂದಿದ್ದು. ಸೊ ಈವ್ನಿಂಗು ಹಾಗೆ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬರೋಣ ಅಂತ ಹೋಗಿದ್ದು. ನಮ್ಮ ಅಜ್ಜಿ ಊರಾಗಿರೋದ್ರಿಂದ ತುಂಬ ಜನಕ್ಕೆ ನಾನು ಗೊತ್ತಿರುತ್ತೆ, ನಮ್ಮಮ್ಮ ತುಂಬ ಜನಕ್ಕೆ ಗೊತ್ತು. ಸೊ ಅವರೆಲ್ಲ ಕೇಳ್ತಿದ್ರು, ಅವ್ರ ಮಗಳ ಅವ್ರ ಮೊಮ್ಮಗಳ ಅಂತ ಎಲ್ಲ ಕೇಳ್ತಿದ್ರು. ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಇಸ್ಕೊಂಡು ಮನೆಗೆ ಬಂದು, ಪ್ರಸಾದ ದಿನ ಮಾಡ್ತಾರೆ. ಸೊ ಇವತ್ತು ಅವಲಕ್ಕಿ ಪ್ರಸಾದ ಇತ್ತು. ಪ್ರಸಾದ ಇಸ್ಕೊಂಡು ಮನೆಗೆ ಬಂದು ಇದಾಗಿತ್ತು ನನ್ನ ವ್ಲಾಗ್. ಇಷ್ಟೇ ನನ್ನ ವ್ಲಾಗು. ಸೊ ಯಾರೆಲ್ಲ ನೋಡ್ತಿದ್ದೀರ ನನ್ನ ವ್ಲಾಗ್ನ, please to share, like and comment. ತುಂಬ ಜನ ನೋಡ್ತಾರೆ ಅಂತ ಗೊತ್ತಾಯಿತು, ಬಟ್ ಯಾರೂ ಕಮೆಂಟ್ ಮಾಡ್ತಿಲ್ಲ. ಪ್ಲೀಸ್ ಒಂದು ಕಮೆಂಟ್ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಒಂದು ರಿವ್ಯೂ ಬರೀರಿ ಅಂತ ಹೇಳ್ತಾ ನಾನು ಮುಗಿಸ್ತಿದ್ದೀನಿ ಈ ವ್ಲಾಗ್. ಮತ್ತೆ ಬರ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಬಾಯ್.